ಹಲೋ.
ಹಾಕಿಸ್ತೀನಿ ತಾನು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಹಾಕಿಸ್ತಾರೆ, ಹಾಕಿಸ್ತಾರೆ.
ಶ್ರೀ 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 ನಂಜುಂಡೇಶ್ವರ ಮಹಾಸ್ವಾಮೀಜಿಗಳವರ ಸೇವಾ ಪ್ರತಿಷ್ಠಾನ ಹಾಗೂ ಬೆಳದಿಂಗಳಲ್ಲಿ ಶರಣರ ಚಿಂತನಾ ಮಂಥನ ಸಮಿತಿ ಮಳವಳ್ಳಿ ಇವರ ಸಂಯುಕ್ತಾಶ್ರಯದಲ್ಲಿ ಶರಣ ಬಂಧುಗಳೇ, ತಾವೆಲ್ಲರೂ ಆಗಲೇ ಕೆಳಗಡೆ ಕುತ್ಕೊಂಡ್ಬಿಟ್ಟಿದ್ದೀರಾ, ಸಾಕಷ್ಟು ಸಮಯ ಆಗಿದೆ, ಮಳೆರಾಯನ ಕೃಪೆ ಕೂಡ ಆಗಿದೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ಕಾರ್ಯಕ್ರಮ ಪ್ರಾರಂಭವಾಗಲಿದೆ. ಈ ದಿನ ನಮ್ಮ ಶ್ರೀಮಠದ ವತಿಯಿಂದ ಹಮ್ಮಿಕೊಂಡಿರುವಂತಹ ಕಾರ್ಯಕ್ರಮ ಇಷ್ಟಲಿಂಗ ಪೂಜೆಯನ್ನ ಯಾವ ರೀತಿಯಲ್ಲಿ ನಾವು ಮಾಡುವುದು ಮತ್ತು ಅದರ ವಿಧಿವಿಧಾನಗಳನ್ನ ಸಾಮೂಹಿಕವಾಗಿ ಸಾಮೂಹಿಕ ಇಷ್ಟಲಿಂಗ ಪೂಜೆ ಮಾಡುವುದರ ಮೂಲಕ ಶಿವನ ಧ್ಯಾನವನ್ನು ಮಾಡುವಂತಹ ಒಂದು ಪುಣ್ಯ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗಿಯಾಗಿದ್ದೀರಿ. ಎಲ್ಲ ಶರಣ ಶರಣೆಯರಿಗೆ ಆದರದ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡು, ಸಮ್ಮುಖವನ್ನು ವಹಿಸಿಕೊಂಡು ತಮ್ಮೆಲ್ಲರಿಗೂ ಇಷ್ಟಲಿಂಗ ಪೂಜೆಯ ವಿಚಾರಧಾರೆಗಳನ್ನ ಹಾಗೂ ಇಷ್ಟಲಿಂಗ ಪೂಜೆ ಮಾಡುವ ವಿಧಿ ವಿಧಾನಗಳನ್ನ, ಕ್ರಮಗಳನ್ನ ಅನುಸಾರವಾಗಿ ತಿಳಿಸಿಕೊಡಲು ಶ್ರೀ ಶ್ರೀ ನಿರಂಜನ ಪ್ರಣವ ಸ್ವರೂಪಿ ಚನ್ನಬಸವ ಸ್ವಾಮೀಜಿಗಳವರು, ಶ್ರೀ ಸಿದ್ದಮಲ್ಲೇಶ್ವರ ವಿರಕ್ತ ಮಠ, ಚಾಮರಾಜನಗರ, ಅಲ್ಲಿಂದ ಶ್ರೀಗಳವರು ಆಗಮಿಸಿದ್ದಾರೆ. ಅವರ ಪಾದಾರವಿಂದಗಳಿಗೆ ಗೌರವವನ್ನು ಕೊಡುತ್ತಾ ಅವರನ್ನ ಈ ಕಾರ್ಯಕ್ರಮಕ್ಕೆ ಆದರದಿಂದ ಸ್ವಾಗತವನ್ನು ಮಾಡ್ತಾ ಇದ್ದೇವೆ. ನಾವು ನೀವೆಲ್ಲರೂ ಸಂಗಮವಾಗಬೇಕಾದರೆ ಒಂದು ಸಂಗಮ ಕ್ಷೇತ್ರ ಬೇಕು. ಆ ಸಂಗಮ ಕ್ಷೇತ್ರವೇ ನಮ್ಮ ಈ ಶ್ರೀಮಠದ ಈ ಶಿವಕುಮಾರ ಮಹಾಸ್ವಾಮೀಜಿಗಳ ಆವರಣ. ಈ ಶ್ರೀಮಠದ ಅಧ್ಯಕ್ಷರಾಗಿ ಅನೇಕ ಸಮಾಜಮುಖಿ ಹಾಗೂ ಧಾರ್ಮಿಕವಾದಂತಹ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬರ್ತಾ ಇರ್ತಕ್ಕಂಥ ದಿವ್ಯ ಸಾನ್ನಿಧ್ಯವನ್ನು ಜೊತೆಯಲ್ಲಿ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವ ಶ್ರೀ ಶ್ರೀ ಬಸವರಾಜೇಂದ್ರ ಮಹಾಸ್ವಾಮೀಜಿಗಳವರು, ಶ್ರೀಮಠ ಸರಗೂರು ಅವರಿಗೂ ಕೂಡ ನಮ್ಮ ಚಿಂತನಾ ಮಂಥನ ಸಮಿತಿಯ ವತಿಯಿಂದ ಆದರದ ಸ್ವಾಗತವನ್ನ ಹಾಗೂ ಗೌರವಪೂರ್ಣವಾದ ಸಾಷ್ಟಾಂಗ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ಬಸವ ಮಂಟಪದ ಅನುಯಾಯಿಗಳಾಗಿ ಚಾಮರಾಜನಗರದ ಜಿಲ್ಲೆಯಿಂದಲೇ ಕೂಡ ಬಂದಿರುವ ಶಿವಬಸವ ಸ್ವಾಮೀಜಿಗಳವರು ಕೂಡ ಆಗಮಿಸಿದ್ದಾರೆ. ಅವರಿಗೂ ಕೂಡ ನಮ್ಮ ಸಮಿತಿಯ ವತಿಯಿಂದ ಆದರದ ಸ್ವಾಗತ. ಹಾಗೆಯೇ ನಮ್ಮ ಶಿವಪ್ಪ ಸ್ವಾಮಿಗಳು ದೊಡ್ಡಪ್ಪವಳ್ಳಿ ಮಠದ ವತಿಯಿಂದ ಅವರು ಕೂಡ ಈ ಧಾರ್ಮಿಕ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಕೂಡ ಗೌರವಪೂರ್ಣಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ತಮ್ಮೆಲ್ಲರನ್ನ ಶಿವಮಯವಾಗಿ ತೆಗೆದುಕೊಂಡು ಹೋಗಬೇಕೆಂದು ಶ್ರೀ ಅಕ್ಕ ಮಹಾದೇವಿ ಭಜನಾ ಮಂಡಳಿ ವತಿಯಿಂದ ಈ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಆ ಭಜನಾ ಮಂಡಳಿಯ ಎಲ್ಲ ಸದಸ್ಯರಿಗೂ ಕೂಡ ಗೌರವದ ಆದರದ ಸ್ವಾಗತವನ್ನ ಬಯಸ್ತಾ ಇದ್ದೇವೆ.
ಶರಣ ಬಂಧುಗಳೇ, 12ನೇ ಶತಮಾನದಲ್ಲಿ ಬಸವಣ್ಣನವರು ಮಾಡಿಕೊಟ್ಟಂತಹ, ಕಂಡು ಹಿಡಿದಂತಹ ಇಷ್ಟಲಿಂಗ ಪೂಜೆಯಿಂದ ನಾವು ಯಾವ ರೀತಿ ನಮ್ಮನ್ನು ನಾವು ಅರಿತುಕೊಂಡು, ಶಿವನನ್ನು ಅರಿತು, ಲಿಂಗ ಪೂಜೆಯಿಂದ ಆತ್ಮಲಿಂಗವನ್ನ ನಮ್ಮನ್ನೇ ನಾವು ಸ್ಮರಿಸಿಕೊಂಡು ಮಹಾಲಿಂಗದತ್ತ ನಾವು ಹೇಗೆ ಲೀನರಾಗಬೇಕು ಎನ್ನುವ ನೀತಿ ಪಾಠವನ್ನ ಈ ದಿನ ತಮ್ಮ ಈ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಹಮ್ಮಿಕೊಂಡಿದ್ದೇವೆ. ಇದು ನಮ್ಮೆಲ್ಲರಿಗೂ ಸುದಿನವೇ ಸರಿ. ಈಗ ಕಾರ್ಯಕ್ರಮದಲ್ಲಿ ಮೊದಲನೆಯದಾಗಿ ನಮ್ಮ ಅಕ್ಕ ಮಹಾದೇವಿ ಭಜನಾ ಮಂಡಳಿ ವತಿಯಿಂದ ಒಂದು ಪ್ರಾರ್ಥನೆಯೊಂದಿಗೆ ಕಾರ್ಯಕ್ರಮ ಪ್ರಾರಂಭವಾಗಲಿದೆ.
ಮನೆಯೊಳಗೆ ಮನೆಯೊಡೆಯನು, ಮನೆಯೊಳಗೆ ಮನೆಯೊಡೆಯನು, ಮನೆಯೊಳಗೆ ಮನೆಯೊಡೆಯನು, ಮನೆಯೊಳಗೆ ಮನೆಯೊಡೆಯನು, ಮನೆಯೊಳಗೆ ಮನೆಯೊಡೆಯನಿದ್ದಾನೋ ಇಲ್ಲವೋ, ಮನೆಯೊಳಗೆ ಮನೆಯೊಡೆಯನು, ಮನೆಯೊಳಗೆ ಮನೆಯೊಡೆಯನಿದ್ದಾನೋ ಇಲ್ಲವೋ, ಮನೆಯೊಳಗೆ ಮನೆಯೊಡೆಯನು, ಮನೆಯೊಳಗೆ ಮನೆಯೊಡೆಯನು, ಮನೆಯೊಳಗೆ ಮನೆಯೊಡೆಯನು, ತೊಟ್ಟಿಲಲ್ಲಿ ಹುಲ್ಲು ಹುಟ್ಟಿ, ಮನೆಯೊಳಗೆ ತುಂಬಿ. ತೊಟ್ಟಿಲಲ್ಲಿ ಹುಲ್ಲು.